ಆದರೆ ಈಗ ಸೋನಾಕ್ಷಿ ತನ್ನ ಬಾಯ್ ಫ್ರೆಂಡ್ ಜಹೀರ್ ಇಕ್ಬಾಲ್ ಜೊತೆ ಕೋರ್ಟ್ ಮ್ಯಾರೇಜ್ ಮೂಲಕ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅನ್ನೋದು ಗೊತ್ತಿರುವಂಥ ವಿಚಾರ. ಆದರೆ ಮದುವೆಯಾದ 5 ದಿನಗಳ ನಂತರ ಸೋನಾಕ್ಷಿ ಮತ್ತು ಜಹೀರ್ ಈಗ ಹಾಸ್ಪಿಟಲಲ್ಲಿ ಕಾಣಿಸಿಕೊಂಡ್ರು. ಮುಂಬೈನ ಕೋಕಿಲಾಬೆನ್ ಹಾಸ್ಪಿಟಲಲ್ಲಿ ಸೋನಾಕ್ಷಿ ಮತ್ತು ಜಹೀರ್ ಇಕ್ಬಾಲ್ ಕಾಣಿಸಿಕೊಂಡಿದ್ದಾರೆ. ಆಸ್ಪತ್ರೆಯಿಂದ ಹೊರ ಬರ್ತಾ ಇರುವಂಥ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಮದುವೆಯಾದ ಕೆಲವೇ ದಿನಗಳಲ್ಲಿ ಇವರಿಬ್ಬರು ಹಾಸ್ಪಿಟಲ್ಗೆ ಬಂದಿದ್ದು ಯಾಕೆ ಅನ್ನುವಂಥ ಸಹಜವಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಎಲ್ಲರಲ್ಲಿ ಒಂದು ಕುತೂಹಲ, ಗೊಂದಲ ಇದೆ. ಸೋನಾಕ್ಷಿ ಗರ್ಭಿಣಿ ಅಂತೇಳಿ ಕೆಲವರು ಕೂಡ ಊಹಿಸಿದ್ದಾರೆ. ಆದರೆ ಹಾಸ್ಪಿಟಲ್ಗೆ ತೆರಳಿದ್ದಕ್ಕೆ ನಿಖರ ಕಾರಣ ತಿಳಿದು ಬರಬೇಕಾಗಿದೆ. ಜೂನ್ 23ರಂದು ಸೋನಾಕ್ಷಿ ಮತ್ತು ಜಹೀರ್ ಇಕ್ಬಾಲ್ ಮುಂಬೈನಲ್ಲಿ ಮದುವೆ ಆಗಿದ್ರು. ಈಗ ಮದುವೆಯಾಗಿ ಒಂದು ವಾರವೂ ಕೂಡ ಆಗಿಲ್ಲ, ಇಷ್ಟು ಬೇಗ ಗರ್ಭಿಣಿ ಆದ್ರ ಅನ್ನುವಂಥ ಪ್ರಶ್ನೆ. ಅದಕ್ಕೆ ಅವರೇ ಕ್ಲಾರಿಟಿ ಕೊಡಬೇಕು. ಸೋನಾಕ್ಷಿ ಮತ್ತು ತನ್ನ ಬಾಯ್ ಫ್ರೆಂಡ್ ಜೊತೆ ಇದ್ದಕ್ಕಿದ್ದಾಗೆ ಈ ಹಾಸ್ಪಿಟಲಲ್ಲಿ ಕಾಣಿಸಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಅನುಮಾನಗಳು ಈಗ ಶುರುವಾಗ್ತಾ ಇರುವಂಥದ್ದು, ಗರ್ಭಿಣಿ ಆದ್ರ ಅಂಥೇಳಿ.
ASI news, Tumakuru.